ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ಧನಿಯಾ ಪುಡಿ ಮಾಡೋಣ. ನಾನು ಎಷ್ಟೊತ್ತು ಬೆಳಗ್ಗೆಯಿಂದ ಕ್ಲೀನ್ ಮಾಡಿಕೊಂಡೇ ಇದ್ದೀನಿ. ಅದನ್ನು ಕ್ಲೀನ್ ಮಾಡಿ ಅದರಲ್ಲಿರೋದು ಕಸ ಇದೆಲ್ಲ ತೆಗೆದು, ಏನು ಕಸ ಇರಲ್ಲ, ಆದರೂ ಒಂದು ಟೈಮ್ ಜರಡಿ ಆಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡಿರ್ತೀನಿ. ಈಗ ಸಣ್ಣ ಉರಿನಲ್ಲಿ, ಫುಲ್ ದೊಡ್ಡದಾಗಿ ಇಡಬಾರ್ದು ಉರಿ, ದಪ್ಪ ತಳದಲ್ಲಿ ಹುರ್ಕೊಬೇಕು ದಪ್ಪ. ಅದಕ್ಕೆ ಕುಕ್ಕರ್ ತವ ತೊಗೊಂಡಿದ್ದೀನಿ. ಅದು ದಪ್ಪ ಇರುತ್ತಲ್ಲ, ಸಾಮಾನ್ಯಗಿಂತ ದಪ್ಪ ಇರುತ್ತಲ್ಲ ಅದು, ಅದಕ್ಕೆ ಫುಲ್ ಹುರಿದು ಒಂದು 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 ಟೈಮ್ಗೆ ಇದರಲ್ಲಿ ಒಂದು ಕಪ್ ಹಾಕ್ಕೋತೀನಿ. ನೋಡಿ, ಇದು ಹುರ್ದು ಹಾಕಿದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ಹುರಿದಿದ್ದೀನಿ. ಇಷ್ಟು ಈ ಥರ ಇಷ್ಟು ನೋಡಿ, ಇಷ್ಟಿರಬೇಕು. ಇಷ್ಟು ಇಷ್ಟು ಮಾತ್ರ ನೋಡಿ, ಈ ಥರ ಹುರಿದಿರಬೇಕು ಗಮ್ಮಂತ. ಬಿಸಿ ಕೈಗೆ ಹಾಕ್ಕೊಂಡು ತಟ್ಟಬೇಕು ಆ ಥರ. ನೋಡಿ ಫ್ರೆಂಡ್ಸ್, ಧನಿಯಾ ಧನಿಯಾಗೆ ಎರಡು ಕೆ ಜಿ ಧನಿಯಾಗೆ ಅರ್ಧ ಕೆ ಜಿ ಎಷ್ಟು ಇದಾಗ್ತಾಯಿದ್ದೀನಿ ಅರಿಶಿನ. ನೋಡಿ, ಇದು ಸ್ವಲ್ಪ ಕುಟ್ಟಿದ್ದೀನಿ, ದೊಡ್ಡ ದೊಡ್ಡದಾಗಿ ಕುಟ್ಕೊಂಡು ಹುರ್ಕೊಬೇಕು. ಇನ್ನೂ ಸ್ವಲ್ಪ ಇದೆ ನೋಡಿ, ಇಲ್ಲಿ ಕುಟ್ತಾ ಇದ್ದೀನಿ ಕುಟ್ಟಾಣಿಲಿ. ನೋಡಿ, ಈ ಥರ ದೊಡ್ಡ ದೊಡ್ಡ ಒಂದು ಒಂದು ಅರ್ಶಿನ ಕೊಂಬು ನಾಲ್ಕೈದು ಭಾಗ ಆಗೋ ಥರ ಈ ಥರ ಆಗಬೇಕು. ಈ ಥರ ಮಾಡಿ ಹುರಿದು ಮಿಕ್ಸ್ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕಬೇಕು. ನೋಡಿ, ಈ ಥರ ಇಷ್ಟು ಮಾತ್ರ ಮಾಡಿ ಕಡೆ ಹಾಕಬೇಕು. ಕುಟ್ಕೊಂಬರ್ತೀನಿ, ಕುಟ್ಕೊಂಡ್ಬಂದು ಆಮೇಲೆ ತೋರಿಸ್ತೀನಿ. ಅಂದರೆ ಫ್ರೆಂಡ್ಸ್, ಕರಿಬೇವು ಹುರಿತೀನಿ. ಕರಿಬೇವು ಇಷ್ಟು ಕರಿಬೇವು, ಒಂದು ಕಟ್ಟು ಕರಿಬೇವು. ಇದು ಮೆಣಸಿನ್ಕಾಯಿ ಇನ್ನೂ ಹಾಕ್ತಿದ್ದೀವಿ. ಎರಡು ಕೆ ಜಿ ಮೆಣಸಿನ್ಕಾಯಿ, ಈ ಸೈಡ್ ಮೆಣಸಿನ್ಕಾಯಿ ಹುರಿತೈತೆ.
ಎರಡು ಕೆ ಜಿ ಎರಡು ಕೆ ಜಿ
ಎರಡು ಕೆ ಜಿ ಧನಿಯಾ, ಎರಡು ಕೆ ಜಿ ಮೆಣಸಿನ್ಕಾಯಿ. ಬರೀ ಮೆಣಸಿನ್ಕಾಯಿ ಹಾಕ್ತೀನಿ, ಧನಿಯಾಗೆ ಇವೆಲ್ಲ ಮಿಕ್ಸ್ ಮಾಡೋದು ಚೆನ್ನಾಗಿರುತ್ತೆ. ಧನಿಯಾ ಪೌಡರ್
ಎಲ್ಲ ಕುಡ್ಕೊ.
ಎಲ್ಲ ಆದಮೇಲೆ ಹಾಕ್ಸ್ಕೊಂಬಂದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಅಂದರೆ ಫ್ರೆಂಡ್ಸ್, ಎಲ್ಲ ಹುರಿದಿದ್ದೀನಿ, ಹುರಿದು ಬಕೆಟಿಗೆ ತುಂಬಿಸಿದ್ದೀನಿ ಎರಡು ಕೆ ಜಿದು. ಆಮೇಲೆ ಮೆಣಸಿನ್ಕಾಯಿ ಒಂದು ಮೆಣಸಿನ್ಕಾಯಿ ಹುರಿದು ಹಾಕಿದ್ದೀನಿ. ಇದರೊಳಗಡೆ ಕರಿಬೇವು ಹಾಕಿದ್ದೀನಿ. ಆಮೇಲೆ ಮೆ ಶುಂ ಇದು ಅರ್ಶಿಣದ ಕೊಂಬು ಹಾಕಿದ್ದೀನಿ. ಕರಿಬೇವು ಒಂದು ಕಟ್ಟು ಹಾಕಿದ್ದೀನಿ, ಒಳಗೆ ಸೇರಿ ಒಳ ಒಳಗೆ ಸೇರಿಕೊಂಡಿದೆ ಅದೆಲ್ಲ. ಹಾಕ್ಸ್ಕೊಂಬಂದ್ಮೇಲೆ ಎಷ್ಟಾಗುತ್ತೆ ತೋರಿಸ್ತೀನಿ. ಕರಿಬೇವು ಹುರಿದ್ರೆ ನೋಡಿ ಹಿಂಗೆ ಪುಡಿ ಪುಡಿ ಆಗಬೇಕು, ಹಿಂಗೆ ಪುಡಿ ಪುಡಿ ಆಗೋಗ್ಬೇಕು. ಈ ಥರ ಅಕ್ಕಿ ಲಾಸ್ಟಲ್ಲಿ ಎರಡು ಹಾಕ್ಸಿದ್ಮೇಲೆ ಲಾಸ್ಟಲ್ಲಿ ಅಕ್ಕಿ ಕೊಟ್ಟಿದ್ದೀನಿ. ಈ ಅಕ್ಕಿನ ಲಾಸ್ಟಲ್ಲಿ ಬಿಟ್ಕೊಂಡು ಅದು ಇಟ್ಕೊಂಡಿರೋದೆಲ್ಲ ಅಕ್ಕಿ ಜೊತೆ ಬರುತ್ತೆ.
ಹಾಕಿದೇನೋ.
ಓಕೆ ಫ್ರೆಂಡ್ಸ್, ಬಂದಮೇಲೆ ನಿಮ್ಗೆ ಹೇಳ್ತೀನಿ ಎಷ್ಟು ಬಂತು ಮಸಾಲೆ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಅಂತ. ಅಂದರೆ ಮೆಣಸಿನ ಪುಡಿ ಇಷ್ಟೇ ಆಗಿರೋದು. ಕಾಯಿ ಜಾಸ್ತಿ ಇರುತ್ತೆ ಅಷ್ಟೇ, ಕಡಿಮೆ ಆಗುತ್ತೆ ಪೌಡ್ರಿದು. ಮೆಣಸಿನ್ಕಾಯಲ್ಲಿ ಜಾಸ್ತಿ ಕಾಣುತ್ತಷ್ಟೇ ಕಾಯಿ, ಪೌಡ್ರ್ ಕಡಿಮೆ ಆಗೋದು. ಧನಿಯಾ ಪುಡಿ ಎರಡು ಕೆ ಜಿದಿದು. ಕೆ ಜಿ ಅರಿಶಿಣದ ಕೊಂಬು ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದೈತೆ. ಇದು ಸ್ವಲ್ಪ ಬಿಸಿ ಈಗ ಆರಿಸ್ಬೇಕು. ಫೈನ್ ತೊಗರಿ, ಫೈನ್ ಧನಿಯಾ ಬೀಜ ತೊಗೊಂಬಂದಿದ್ದು. ಕ್ವಾಲಿಟಿ ನಾಟಿದು, ನಾಟಿ ಧನಿಯಾ ಅಂತಿದು. ಅದು ತುಂಬ ಚೆನ್ನಾಗಿ ಟೇಸ್ಟಾಗಿರ್ತದೆ. ಅದೇ ತೊಗೊಂಬಂದಿದ್ದೆ. ನೋಡಿ, ಇದು ಅಕ್ಕಿ ಹಾಕ್ತಿದ್ದೀನಿ. ಲಾಸ್ಟಲ್ಲಿ ಅಕ್ಕಿ ಮತ್ತು ಅದು ಅಂಟ್ಕೊಂಡಿರುತ್ತಲ್ಲ, ಅದೆಲ್ಲ ನೋಡಿ ಎಷ್ಟು ಬರುತ್ತೆ. ಕವರಲ್ಲಿ ಹಾಕ್ಸಿ ಇದನ್ನು ಜರಡಿ ಆಡಿಸ್ಕೊಂಡು ಯೂಸ್ ಮಾಡೋದು. ಫಸ್ಟ್ ಇದನ್ನು ಬಳಸ್ಬಿಡ್ತೀನಿ. ಅಕ್ಕಿ ನೋಡಿ ಎಷ್ಟು ಬಂತು, ಎಷ್ಟು ಬಂದೈತೆ ಇಷ್ಟು. ಅಕ್ಕಿ ಒಳಗಡೆ ಇದೆ. ಜರಡಿ ಆಡಿಸ್ಕೊಂಡ್ರೆ ಅದು ಇದಾಗುತ್ತೆ. ಕಡೆ ಫ್ರೆಂಡ್ಸ್, ತುಂಬ ಮನೆಯಲ್ಲೇ ಮಾಡಿಕೊಂಡು ತುಂಬ ರುಚಿ ರುಚಿಯಾಗಿ ಮಾಡ್ಕೊ ರುಚಿಯಾಗಿರುತ್ತೆ, ಟೇಸ್ಟ್ ಇರುತ್ತೆ. ಮಾಡ್ಕೊಳ್ಳಿ ಎಲ್ಲ. ನೆಕ್ಸ್ಟ್ ಗರಂ ಮಸಾಲ ಸಾಂಬಾರು ಪೌಡ್ರ್ ಮಾಡಬೇಕು, ಅದನ್ನು ಹೇಳ್ಕೊಡ್ತೀನಿ ನೆಕ್ಸ್ಟ್. ಇವಾಗ ಮಾಡಲ್ಲ, ಇನ್ನು ಒಂದು ವಾರ ಮೇಲಾಗುತ್ತೆ, ಇನ್ನೊಂದು ವಾರ ಮೇಲಾಗುತ್ತೆ. ಸರಿ ಫ್ರೆಂಡ್ಸ್, ಓಕೆ ಹ್ಞೂ ಬಾಯ್ ಫ್ರೆಂಡ್ಸ್. ಇಷ್ಟ ಈ ವಿಡಿಯೋ ಇಷ್ಟ ಆಗಿರುತ್ತೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ನೀವು ಮಾಡ್ಕೊಳ್ಳಿ ಮನೇಲಿ. Okay friends, bye.